ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನಲ್ಲಿ ಸಾಕಷ್ಟು ಮಂದಿ ಮೆಟ್ರೋ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆರಾಮಾಗಿ ಓಡಾಡಬಹುದು, ಟ್ರಾಫಿಕ್ ಅನ್ನ ಅವಾಯ್ಡ್ ಮಾಡುತ್ತೆ ಎನ್ನುವ ಕಾರಣಕ್ಕಾಗಿ ಮೆಟ್ರೋದಲ್ಲಿ ಜನ ಹೆಚ್ಚಾಗಿ ಓಡಾಡ್ತಿದ್ದಾರೆ. ಎಲ್ಲಿವರೆಗೆ ಅಂದ್ರೆ ನಿಮಗೆ ಪೀಕ್ ಆರ್ನಲ್ಲಿ ಹೋದ್ರೆ ಅಪ್ಪಿ ತಪ್ಪಿಯೂ ಕೂಡ ಮೆಟ್ರೋದಲ್ಲಿ ಸೀಟ್ ಸಿಗೋದಿಲ್ಲ. ಅಷ್ಟರ ಮಟ್ಟಿಗೆ ಜನ ಮೆಟ್ರೋ ಮೇಲೆ ಅವಲಂಬಿತರಾಗಿದ್ದಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿಯೇ ಮೆಟ್ರೋ ದರ ಹೆಚ್ಚಳ ಆಗಿದೆ. BMRCL ಹೇಳ್ತಾ ಇದೆ, 47% ಟಿಕೆಟ್ ದರವನ್ನ ನಾವು ಹೆಚ್ಚಳ ಮಾಡಿದ್ದೇವೆ ಅಂತ. ಬಂಧುಗಳೇ, ಇದು ಲೂಟಿ ಅಲ್ಲದೆ ಇನ್ನೇನು ಕೂಡ ಅಲ್ಲ. ಜನ ಆ ಪರಿಯಾಗಿ ಮೆಟ್ರೋದಲ್ಲಿ ಓಡಾಡ್ತಿದ್ದಾರೆ ಅಂದಾಗ ಸಾಧ್ಯ ಆದಷ್ಟು ಅದನ್ನ ಜನಸ್ನೇಹಿಯಾಗಿ ಮಾರ್ಪಾಡು ಮಾಡಬೇಕಿತ್ತು. ಜನಸ್ನೇಹಿ ಅಂದ್ರೆ ಈಗಿರುವಂತಹ ಟಿಕೆಟ್ ದರವನ್ನ ಅದೇ ರೀತಿಯಾಗಿ ಕಾಯ್ದುಕೊಂಡು ಹೋಗೋದು ಅಥವಾ ಸ್ವಲ್ಪ ಮಟ್ಟಿಗೆ ಏನಾದರೂ ಜಾಸ್ತಿ ಮಾಡೋದು. ಅದರ ಬದಲಾಗಿ 47% ಜಾಸ್ತಿ ಮಾಡ್ತೀವಿ ಅಂದ್ರೆ ಇದಕ್ಕೆ ಏನ್ ಹೇಳಬೇಕು? ಹಗಲು ದರೋಡೆ, ಲೂಟಿ ಅನ್ನದೆ ಇನ್ನೇನನ್ನೂ ಕೂಡ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಒಂದು ಕಡೆಯಿಂದ ನಮ್ಮ ರಾಜಕಾರಣಿಗಳು ಎಲ್ಲರೂ ಕೂಡ ಬಾಯಿ ಬಡ್ಕೊಳ್ತಾರೆ, ಆದಷ್ಟು ಸಾರ್ವಜನಿಕ ಸಾರಿಗೆಯನ್ನ ಬಳಸಿ, ನಿಮ್ಮ ವೆಹಿಕಲ್ಗಳಲ್ಲಿ ಓಡಾಡೋದನ್ನ ಅವಾಯ್ಡ್ ಮಾಡಿ ಅಂತ. BMTC ಓಡಾಡ್ತೀನಿ ಅಂದ್ರೆ ಅಲ್ಲೂ ಕೂಡ ಟಿಕೆಟ್ ದರ ಹೆಚ್ಚಳ, KSRTC ಓಡಾಡ್ತೀವಿ ಅಂದ್ರೆ ಅಲ್ಲೂ ಕೂಡ ಟಿಕೆಟ್ ದರ ಹೆಚ್ಚಳ, ಇನ್ನು ಮೆಟ್ರೋದಲ್ಲಿ ಓಡಾಡ್ತೀವಿ ಅಂದ್ರೆ ಮೆಟ್ರೋದಲ್ಲೂ ಕೂಡ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿಬಿಟ್ರೆ ಜನ ಏನು ಮಾಡಬೇಕು ಅಂತ ಹೇಳಿ. ಮೆಟ್ರೋದಲ್ಲಿ ಓಡಾಡುವಂಥವ್ರು ಅಗರ್ಭ ಶ್ರೀಮಂತರಂತಲ್ಲ, ಈ ಮಧ್ಯಮ ವರ್ಗಕ್ಕೆ ಸೇರಿದಂಥವ್ರು, ಕೆಳ ಮಧ್ಯಮ ವರ್ಗಕ್ಕೆ ಸೇರಿದಂಥವ್ರು, ಒಂದಷ್ಟು ಮಂದಿ ಬಡವರು, ಶ್ರಮಿಕರು, ಇವರೆಲ್ಲರೂ ಕೂಡ ಮೆಟ್ರೋ ಮೇಲೆ ಡಿಪೆಂಡ್ ಆಗಿದ್ದಾರೆ. ಹೀಗಿದ್ದಂಥ ಸಂದರ್ಭದಲ್ಲೇ ನೀವು 1 to double ದರವನ್ನ ಹೆಚ್ಚಳ ಮಾಡಿಬಿಟ್ರೆ ಜನರ ಕತೆ ಏನಾಗ್ಬೇಡ? ಅದ್ರ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡೋದಿಲ್ಲ. ನಾವು ಕೂಡ ಅಷ್ಟೇ ಇಂತಹ ವಿಚಾರಗಳ ಬಗ್ಗೆ ಪ್ರತಿಭಟನೆ ಮಾಡೋದಿಲ್ಲ, ವಾಯ್ಸ್ ರೈಸ್ ಮಾಡೋದಿಲ್ಲ. ಕೇವಲ ನಮ್ದು ಆ ಪಕ್ಷ, ಈ ಪಕ್ಷ, ಆ ನಾಯಕ, ಈ ನಾಯಕ ಅಂತ ಬಡ್ದಾಡ್ತಿರ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಕಿತ್ತಾಟವನ್ನು ಆಡ್ತಿರ್ತೀವಿ. ಬಂಧುಗಳೇ, BMRCL ಹೇಳ್ತಾ ಇದೆ 47% ಅಂತ ಹೇಳಿ, ಆದ್ರೆ ಸಾಕಷ್ಟು ಕಡೆಗಳಲ್ಲಿ 1 to double ಆಗಿದೆ. ನಾನು ತುಂಬಾ ಕಡೆಗಳಲ್ಲಿ ಚೆಕ್ ಮಾಡಿ ನೋಡಿದೆ. ಉದಾಹರಣೆಯನ್ನು ಕೊಡೋದಾದ್ರೆ ಈಗ ಒಂದೆರಡು ಸ್ಟೇಷನ್ಗಳ ಉದಾಹರಣೆಯನ್ನು ಕೊಡ್ತೀನಿ, ಯಾವ ಪರಿಯಾಗಿ ದರ ಹೆಚ್ಚಳ ಆಗಿದೆ ಅಂತ. ಈ ಚಲ್ಲಘಟ್ಟ ಟು ವಿಜಯನಗರ ಹೋಗಬೇಕು ಅಂದ್ರೆ 30 ರುಪೀಸ್ ಇತ್ತಲ್ಲ, ಅದು 60 ರುಪೀಸ್ ಆಗಿದೆ. ಕೆಂಗೇರಿಂದ ವೈಟ್ ಫೀಲ್ಡ್ಗೆ 56ರಿಂದ 57ರ ಆಸುಪಾಸಲ್ಲಿದ್ದು 90 ರೂಪಾಯಿ ಆಗಿಬಿಟ್ಟಿದೆ. ತುಂಬಾ ಕಡೆಗಳಲ್ಲಿ 100% ಟಿಕೆಟ್ ದರ ಹೆಚ್ಚಳ ಆಗಿದೆ. ಉದಾಹರಣೆಗೆ ತಿಂಗಳಿಗೆ ಯಾರೋ ಒಬ್ರು ಮೆಟ್ರೋಗೆ ಅಂತ ಒಂದು 2,000 ರೂಪಾಯಿಯನ್ನು ಎತ್ತಿಡ್ತಾ ಇದ್ರು ಅಂತ ಇಟ್ಕೊಳ್ಳಿ, ಅದೀಗ ಎಷ್ಟಾಗಿದೆ ಅಂದ್ರೆ 4,000 ಆಗಿಬಿಟ್ಟಿದೆ. ಅವರ ಸಂಬಳವೇ 12ರಿಂದ 15 ಸಾವಿರ ಇದ್ರೆ ನೀವು ಮೆಟ್ರೋಗೆ 4,000 ಕೊಡಬೇಕು ಅಂತಾದ್ರೆ ಜನ ಎಲ್ಲಿಗೆ ಹೋಗಬೇಕು? ಈ ರೀತಿಯಾಗಿ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದಾಗ ಸಹಜವಾಗಿ ಜನ ಮೆಟ್ರೋದಿಂದ ಇನ್ನಷ್ಟು ದೂರ ಆಗೋದಿಕ್ಕೆ ಶುರು ಮಾಡಿಬಿಡ್ತಾರೆ. ಮೆಟ್ರೋ ಪ್ಲಾನ್ ಏನಪ್ಪಾ ಅಥವಾ BMRCL plan ಏನಪ್ಪಾ ಅಂದ್ರೆ, ನಾವು ಬಂಡವಾಳವನ್ನು ಹೆಚ್ಚು ಮಾಡ್ಕೊಳ್ಬೇಕು, ಇನ್ನಷ್ಟು ಮೆಟ್ರೋ ಇಳಿಸಬೇಕು, ಜೊತೆಗೆ ಇನ್ನೊಂದಷ್ಟು ಕಡೆಗಳಲ್ಲಿ ಮಾರ್ಗವನ್ನು ಹೆಚ್ಚಿಸಬೇಕು, ಎಲ್ಲ ಉದ್ದೇಶದಿಂದ BMRCL ಇಂಥದ್ದೊಂದು ಕೆಲಸವನ್ನ ಮಾಡಿದೆ.
ಈ ರೀತಿಯಾಗಿ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ್ರೆ ಜನ ಮೆಟ್ರೋದಿಂದ ಇನ್ನಷ್ಟು ದೂರ ಆಗಿಬಿಡ್ತಾರೆ. ಯಾವುದೇ ಕಾರಣಕ್ಕೂ ಮೆಟ್ರೋ ಹತ್ರ ಬರೋದಕ್ಕೆ ಶುರು ಮಾಡ್ಕೊಳ್ಳೋದಿಲ್ಲ. ಮೆಟ್ರೋಗಿಂತ ನಮ್ಮ ಟೂ ವೀಲರ್ನಲ್ಲೋ ಅಥವಾ ಇನ್ಯಾವುದೋ ಸ್ವಂತ ವೆಹಿಕಲ್ ಇದ್ರೆ ಅದರಲ್ಲೇ ಓಡಾಡೋಣ ಅಂತ ಹೇಳಿ ಜನ ಅಂದ್ಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಟ್ರಾಫಿಕ್ ಜಾಸ್ತಿ ಆದ್ರೂ ಅಡ್ಡಿಲ್ಲ, ಒಂದು ಗಂಟೆ ಮುಂಚೆನೆ ಹೊರಡ್ತೀವಿ, ಈ ಪರಿಯಾಗಿ ದುಡ್ಡು ಕೊಡೋದಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ ಎನ್ನುವಂಥ ಯೋಚನೆ ಸಹಜವಾಗಿ ಜನರಿಗೆ ಬರುತ್ತೆ. ನೋಡಿ ಯಾವ ರೀತಿಯಾಗಿ ಹೆಚ್ಚಳ ಮಾಡಿದ್ದಾರೆ ಅಂತ. ಸ್ಮಾರ್ಟ್ ಕಾರ್ಡ್ನಲ್ಲಿ 50ರಿಂದ 90 ರೂಪಾಯಿಗೆ ಹೆಚ್ಚಳವನ್ನು ಮಾಡಿಬಿಟ್ಟಿದ್ದಾರೆ. ಅಂದ್ರೆ 50 ರೂಪಾಯಿ ಇರಬೇಕಿತ್ತು, ಅದು 90 ರೂಪಾಯಿಗೆ ಆಗಿಬಿಟ್ಟಿದೆ. 47% ಅಂತಿದ್ದಾರೆ. ಸಾಕಷ್ಟು ಕಡೆಗಳಲ್ಲಿ 1 to double ಕೂಡ ಆಗಿದೆ. ಇದನ್ನು ಸ್ವಲ್ಪ ಪಕ್ಕಕ್ಕಿಡ್ತೀನಿ. ಈಗಾಗಲೇ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಶುರುವಾಗಿದೆ. ಯಾರು ಹಾಗಾದ್ರೆ ಜಾಸ್ತಿ ಮಾಡಿದ್ದು, ಕೇಂದ್ರ ಸರ್ಕಾರವ ರಾಜ್ಯ ಸರ್ಕಾರವ ಅಂತ ಹೇಳಿ. ಒಂದು ಕಡೆಯಿಂದ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಉದಾಹರಣೆಗೆ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್, ಹಾಗೆ ಸಾಕಷ್ಟು ಬಿಜೆಪಿಯ ನಾಯಕರು, ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ, ಇವರೆಲ್ಲರೂ ಕೂಡ ರಾಜ್ಯ ಸರ್ಕಾರವನ್ನು ದೂಷಿಸ್ತಾ ಇದ್ದಾರೆ. ನೋಡಿ, BMTC, KSRTC ದರ ಹೆಚ್ಚಳ ಮಾಡಿದ್ರು, ಇದೀಗ ಮೆಟ್ರೋ ದರ ಹೆಚ್ಚಳ ಮಾಡಿದ್ದಾರೆ ಇವರು, ವಸೂಲಿ ರಾಮಯ್ಯ ಹಾಗೆ ಹೀಗೆ ಅಂತ ಅವರು ಟೀಕೆ ಮಾಡ್ತಿದ್ದಾರೆ. DK shivakumar ಪ್ರಶ್ನೆ ಮಾಡಿದ್ರೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ ರೀ, BMRCL ನಾವು ಮೂಗು ತೂರಿಸೋದಿಕ್ಕೆ ಹೋಗೋದಿಲ್ಲ, ಅವರೊಂದು ಸಮಿತಿಯನ್ನು ರಚನೆ ಮಾಡಿದ್ರು, ಆ ಸಮಿತಿ ಒಂದು ವರದಿ ಕೊಟ್ಟಿತ್ತು, ಆ ಪ್ರಕಾರವಾಗಿ ಮೆಟ್ರೋ ದರವನ್ನು ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳಿ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ 53,700 ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, 4 night 3 star hotel stay, 1 night house boat stay, all meals, Gulmarg cable car tickets, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಹೀಗಾಗಿ ಜನರಿಗೂ ಕೂಡ ಗೊಂದಲ ಶುರುವಾಗಿಬಿಟ್ಟಿದೆ. ಕೇಂದ್ರ ಸರ್ಕಾರದ ಅಥವಾ ಇದು ರಾಜ್ಯ ಸರ್ಕಾರದ, ಯಾರ ದರ ಹೆಚ್ಚಳ ಮಾಡಿದ್ದು, ಯಾರ ವಿರುದ್ಧ ಪ್ರತಿಭಟನೆ ಮಾಡಬೇಕು, ಯಾರನ್ನ ನಾವು ದೂಷಿಸಬೇಕು, ಯಾರನ್ನ ನಾವು ಪ್ರಶ್ನೆ ಮಾಡಬೇಕು ಅಂತ. ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಕ್ಲಾರಿಟಿಯನ್ನು ಕೊಡ್ತಾ ಹೋಗ್ತೀನಿ ನಿಮಗೆ. ಯಾಕಂದ್ರೆ ಎಲ್ಲರೂ ಸೇರ್ಕೊಂಡು ನಮ್ಮನ್ನು ಹೇಗೆ ಬಕ್ರ ಮಾಡ್ತಾರೆ ಅಥವಾ ಎಲ್ಲರೂ ಸೇರ್ಕೊಂಡು ನಮ್ಮನ್ನು ಹೇಗೆ ಲೂಟಿ ಮಾಡ್ತಾರೆ, ಅದಾದ ಬಳಿಕ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರೆ ನಾನಲ್ಲ ಅವನು, ಅವನಲ್ಲ ಇವನು ಅಂತ ಹೇಗೆ ಜನರನ್ನ ನೀಟಾಗಿ ಒಂದು ಥರ ಮಂಕು ಮಾಡುವಂಥ ಕೆಲಸವನ್ನ ಮಾಡ್ತಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, BMRCL ಕೇವಲ ರಾಜ್ಯ ಸರ್ಕಾರದ ಅಂಡರ್ನಲ್ಲಿ ಬರುವಂಥ ಸಂಸ್ಥೆ ಅಲ್ಲ ಅಥವಾ ಕೇಂದ್ರ ಸರ್ಕಾರದ ಕಂಟ್ರೋಲ್ನಲ್ಲಿ ಇರುವಂಥ ಸಂಸ್ಥೆ ಅಲ್ಲ. BMRCL ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಜಾಯಿಂಟ್ ವೆಂಚರ್. ಅದು ರಾಜ್ಯ ಸರ್ಕಾರಕ್ಕಿಂತ ಹೆಚ್ಚಿನ ಕಂಟ್ರೋಲ್ ಇರೋದು ಕೇಂದ್ರ ಸರ್ಕಾರಕ್ಕೆ. ಬೇರೆ ಬೇರೆ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಕಂಟ್ರೋಲೇ ಜಾಸ್ತಿ ಇರುತ್ತೆ. ಈಗ ಟಿಕೆಟ್ ದರದ ವಿಚಾರಕ್ಕೆ ಬರೋದಾದ್ರೆ, ಈ 2011ರಲ್ಲಿ ನಮ್ಮ ಮೆಟ್ರೋ ಆರಂಭ ಆಗಿದ್ದು, 2017ರವರೆಗೆ ಟಿಕೆಟ್ ದರ ಹೆಚ್ಚಳ ಮಾಡಿರಲಿಲ್ಲ. 2017ರಲ್ಲಿ BMRCL ರಾಜ್ಯ ಮತ್ತು ಕೇಂದ್ರದ ಒಪ್ಪಿಗೆಯನ್ನು ಪಡೆದು 15%ರಷ್ಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿತ್ತು. 15% ಅಂದಾಗ ಜನರಿಗೆ ತೀರಾ ಏನು ಹೊಡೆತ ಬಿದ್ದಿರಲಿಲ್ಲ. 2017ರಿಂದ 2025ರವರೆಗೂ ಕೂಡ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿರಲಿಲ್ಲ. ಈಗ ಹೆಚ್ಚಳ ಮಾಡೋದು ಬೇಡ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಹೆಚ್ಚಳ ಮಾಡಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಜಾಸ್ತಿ ಮಾಡಿ ಅಥವಾ ವೈಜ್ಞಾನಿಕವಾಗಿ ಜಾಸ್ತಿ ಮಾಡಿ, ಏಕಾಏಕಿ 1 to double ಮಾಡಿದ್ ಯಾಕೆ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಹೀಗೆ ಸುದೀರ್ಘಾವಧಿಯವರೆಗೆ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿರ್ಲಿಲ್ವಲ್ಲ, ಈ ಕಾರಣಕ್ಕಾಗಿ BMRCL ಕೇಂದ್ರ ಸರ್ಕಾರಕ್ಕೊಂದು ಪತ್ರ ಬರೆಯುತ್ತೆ ಅಥವಾ ಕೇಂದ್ರ ರೈಲ್ವೆ ಸಚಿವಾಲಯಕ್ಕೊಂದು ಪತ್ರವನ್ನು ಬರೆಯುತ್ತೆ. ನೋಡಿ, ಈ ರೀತಿಯಾಗಿ ನಾವು ಇಷ್ಟು ವರ್ಷಗಳಿಂದ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿಲ್ಲ, ನಾವು ಬಂಡವಾಳವನ್ನು ಸಂಗ್ರಹ ಮಾಡಬೇಕು ಅಥವಾ ಮಾರ್ಗವನ್ನು ವಿಸ್ತರಣೆ ಮಾಡಬೇಕು, ಈ ಕಾರಣಕ್ಕಾಗಿ ನಮಗೆ ಅನುಮತಿಯನ್ನ ಕೊಡಿ ಅಂತ. ಆಗ ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ? ಕೇಂದ್ರ ಸರ್ಕಾರ 3 ಸದಸ್ಯರನ್ನ ಒಳಗೊಂಡ ದರ ನಿಗದಿ ಸಮಿತಿಯನ್ನ ರಚನೆ ಮಾಡುತ್ತೆ. ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಆರ್ ತರಣಿ ನೇತೃತ್ವದ ಸಮಿತಿ ಇದು. ಹಾಗೆ ಇನ್ನಿಬ್ರು ಆ ಸಮಿತಿಯಲ್ಲೂ ಕೂಡ ಇರ್ತಾರೆ. ಅವ್ರೇನ್ ಮಾಡ್ತಾರೆ, ನಾಗರಿಕರಿಂದ ಸಲಹೆಯನ್ನ ಪಡೆದುಕೊಳ್ತಾರೆ. ಹೆಚ್ಚು ಕಡಿಮೆ ಒಂದು 2000 ಸಲಹೆ ಬಂದಿತ್ತು. ಸಲಹೆಯಲ್ಲಿ ಬಹುತೇಕರು ದರ ಹೆಚ್ಚಳಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ದರ ಹೆಚ್ಚಳ ಮಾಡಿದ್ರು ಕೂಡ ಸ್ವಲ್ಪ ಜಾಸ್ತಿ ಮಾಡಿ ಎನ್ನುವ ರೀತಿಯಲ್ಲಿ ಅವರು ಸಲಹೆಯನ್ನ ಕೊಟ್ಟಿದ್ರು. ಆದರೆ ಈ ಸಮಿತಿಯವರು ಆ ಸಲಹೆಯನ್ನ ಬದಿಗಿಟ್ಟು ದರ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ BMRCLಗೆ ಒಂದು ವರದಿಯನ್ನ ಕೊಡ್ತಾರೆ. ಆ ವರದಿಯ ಆಧಾರದ ಮೇಲೆ ಕೇಂದ್ರ ರೈಲ್ವೆ ಸಚಿವಾಲಯದ ಕಾರ್ಯದರ್ಶಿ ನೇತೃತ್ವದಲ್ಲಿ ಜನವರಿ 17ರಂದು ಮಂಡಳಿ ಸಭೆ ನಡೆಯುತ್ತೆ. ಇದನ್ನು ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಈ ಮಂಡಳಿ ಸಭೆಯಲ್ಲಿ ಕೇಂದ್ರದ ರೆಪ್ರೆಸೆಂಟ್ ಮಾಡೋದಕ್ಕೆ ಕೇಂದ್ರ ಸರ್ಕಾರದ ಕಾರ್ಯದರ್ಶಿ, ಹಾಗೆ ರಾಜ್ಯ ಸರ್ಕಾರವನ್ನು ರೆಪ್ರೆಸೆಂಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳು ಕೂಡ ಇರ್ತಾರೆ. BMRCL MD ಇರ್ತಾರೆ, ಇನ್ನು ಬೇರೆ ಬೇರೆ ಅಧಿಕಾರಿಗಳು ಕೂಡ ಇರ್ತಾರೆ. ಇವರೆಲ್ಲರೂ ಕೂಡ ಸೇರಿ ಈ ದರಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ, ರಾಜ್ಯ, BMRCL ಇನ್ನಿತರ ಅಧಿಕಾರಿಗಳು ಇವರೆಲ್ಲರೂ ಕೂಡ ಸೇರಿ ಮಂಡಳಿ ಸಭೆಯನ್ನು ನಡೆಸಿ ಸಮಿತಿಯ ವರದಿಗೆ ಒಪ್ಪಿಗೆಯನ್ನ ಕೊಡ್ತಾರೆ. ಅದಾದ ಬಳಿಕ ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಫೆಬ್ರವರಿ 1ನೇ ತಾರೀಕಿನಂದೇ ದರ ಹೆಚ್ಚಳಕ್ಕೆ ಆದೇಶವನ್ನು ಹೊರಡಿಸುವಂತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಆಗ ಸಂಸದರಾಗಿರುವಂತಹ PC Mohan ಆಕ್ಷೇಪಣೆಯನ್ನು ಸಲ್ಲಿಸಿರ್ತಾರೆ. ಅವರೇ ಒಂದು ಟ್ವೀಟ್ ಮಾಡಿರ್ತಾರೆ, ನಾನು ಕೇಂದ್ರ ಸರ್ಕಾರದ ಬಳಿ ಮನವಿಯನ್ನ ಮಾಡಿಕೊಂಡೆ ಅಥವಾ ಕೇಂದ್ರ ರೈಲ್ವೆ ಸಚಿವಾಲಯದ ಬಳಿ ಮನವಿಯನ್ನ ಮಾಡಿಕೊಂಡೆ, ದರ ಹೆಚ್ಚಳವನ್ನ ಸದ್ಯಕ್ಕೆ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿ ನನ್ನ ಮನವಿಯನ್ನ ಪುರಸ್ಕರಿಸಿ ದರವನ್ನ ಹೆಚ್ಚಳ ಮಾಡಿಲ್ಲ, ಇದು ಬಹಳ ಖುಷಿಯ ವಿಚಾರ ಅಂತ ಹೇಳಿ ಅವರು ಒಂದು ಟ್ವೀಟ್ ಅನ್ನು ಕೂಡ ಮಾಡಿರ್ತಾರೆ. ಅದಾದ ಬಳಿಕ ದೆಹಲಿ ಚುನಾವಣೆ ಬರೆಯುತ್ತೆ, ಚುನಾವಣೆ ಮುಗಿಯುತ್ತೆ, ರಿಸಲ್ಟ್ ಕೂಡ ಬರುತ್ತೆ. ರಿಸಲ್ಟ್ ಬಂದು ಮಾರನೇ ದಿನವೇ ಇದೀಗ BMRCLಗೆ ಕೇಂದ್ರ ಸರ್ಕಾರ ಸೂಚನೆಯನ್ನ ಕೊಡುತ್ತೆ, ದರವನ್ನು ಹೆಚ್ಚಳ ಮಾಡಿ ಅಂತ. ಅದಕ್ಕೂ ಮುನ್ನ ಕೇಂದ್ರ ಸರ್ಕಾರ ಏನ್ ಮಾಡಿರುತ್ತೆ, PC Mohan ಈ ರೀತಿಯಾಗಿ ಮನವಿಯನ್ನ ಮಾಡಿಕೊಂಡ ಕಾರಣಕ್ಕಾಗಿ BMRCLಗೆ ಮತ್ತೆ ಕೇಳುತ್ತೆ ಕೇಂದ್ರ ಸರ್ಕಾರ, ಯಾವ ಮಾನದಂಡದ ಮೇಲೆ ದರವನ್ನ ಹೆಚ್ಚಳ ಮಾಡ್ತಿದ್ದೀರಿ ಅಂತ ಹೇಳಿ. BMRCL ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿರುತ್ತೆ. ಅದರ ಆಧಾರದ ಮೇಲೆ ಇದೀಗ ದರ ಹೆಚ್ಚಳವನ್ನ ಮಾಡಲಾಗಿದೆ. ಒಟ್ಟಾರೆಯಾಗಿ ಕೇಂದ್ರ ಮತ್ತು ರಾಜ್ಯ ಮತ್ತು BMRCL ಎಲ್ಲರೂ ಸೇರ್ಕೊಂಡು ಇದೀಗ ದರ ಹೆಚ್ಚಳವನ್ನ ಮಾಡಿ ಜನ ಪ್ರಶ್ನೆ ಮಾಡಿದ್ರೆ, ಜನ ಆಕ್ಷೇಪಣೆ ಸಲ್ಲಿಸಿದ್ರೆ, ನಾನಲ್ಲ ನೀನು, ನೀನಲ್ಲ ನಾನು ಅಂತ ಹೇಳಿ ಜನರನ್ನ ಚೆನ್ನಾಗಿ ಮಂಗ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹೀಗೆ ಆದ್ರೆ ಈ ಜನ ಹೇಗೆ ಬದುಕೋದು ಅರ್ಥ ಆಗ್ತಿಲ್ಲ. ಪ್ರತಿ ದರವನ್ನು ಕೂಡ ಜಾಸ್ತಿ ಮಾಡಿಕೊಂಡು ಹೋಗ್ಬಿಟ್ರೆ ಜನರ ಸಂಬಳ ಅಂತೂ ಜಾಸ್ತಿ ಆಗೋದಿಲ್ಲ, ಆದರೆ ಇದೆಲ್ಲವೂ ಕೂಡ ಜಾಸ್ತಿ ಆಗ್ತದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಇಡೀ ದೇಶದಲ್ಲೇ ಬೆಂಗಳೂರಿನಲ್ಲೇ ಅಥವಾ ನಮ್ಮ ಮೆಟ್ರೋದಲ್ಲೇ ದರ ಹೆಚ್ಚಳ. ಕೋಲ್ಕತ್ತಾದಲ್ಲಿ ಅತಿ ಕಡಿಮೆ, ಅತಿ ಹೆಚ್ಚು ಅಂದ್ರೆ ನಮ್ಮ ಮೆಟ್ರೋದಲ್ಲಿ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.